Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ಗುರು ರಾಘವೇಂದ್ರ ಸ್ವಾಮಿಗಳಿಂದ ನಿಮಗೆ ಏನು ಸಂದೇಶ ಬರ್ತಿದೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಯಾರಿಗೆ ಈ ಟಾಪಿಕಲ್ಲಿ ಇಂಟ್ರೆಸ್ಟ್ ಇದೆಯೋ ಪ್ಲೀಸ್ ಕಂಟಿನ್ಯೂ ವಾಚಿಂಗ್. ನಿಮಗೆ ಲವ್ ರೀಡಿಂಗ್ ಇಷ್ಟ ಇದ್ದರೆ ಅದೇ ಟಾಪಿಕಲ್ಲಿ ನಾನು ವಿಡಿಯೋಸ್ ಪೋಸ್ಟ್ ಮಾಡಿರ್ತೀನಿ, ಅದನ್ನು ನೀವು ವಾಚ್ ಮಾಡಬಹುದು. ಹಾಗೆಯೇ ರಿಂಗ್ಸ್ ಯಾರಿಗೆ ಪರ್ಚೇಸ್ ಮಾಡೋ ಇಂಟ್ರೆಸ್ಟ್ ಇದೆಯೋ ನೀವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ಫೋನ್ ನಂಬರ್ ಕೊಟ್ಟಿದ್ದೀನಿ. ಆ ಫೋನ್ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಕಳಿಸಿ ನಿಮ್ಮ ಡೇಟ್ ಆಫ್ ಬರ್ತ್ ಪ್ರಕಾರ ರಿಂಗ್ಸ್ನ ಪರ್ಚೇಸ್ ಮಾಡ್ಬೋದು. This is crystal ring. ಹಾಗೆಯೇ ಇವತ್ತು leap year, very important day, 29th February. Every 4 years once ಅಷ್ಟೇ ಬರುತ್ತೆ. ಇನ್ನೊಂದು ಲಕ್ಕಿಯೆಸ್ಟ್ ಥಿಂಗ್ ಏನು ಅಂದರೆ, ಈ ಇಯರ್ ನಾವು 366 ಡೇಸ್ ನಮಗೆ ಸಿಗುತ್ತೆ. ಎವ್ರಿ ಇಯರ್ 365 ಡೇಸ್ ಸಿಗುತ್ತೆ. ಬಟ್ ಲೀಪ್ ಇಯರ್ ಬಂದಾಗ ಮಾತ್ರ 366 ಡೇಸ್ ಬರುತ್ತೆ. Again 66 is a angelic number. ಹಾಗೆಯೇ ಯಾರ್ಯಾರು ಮ್ಯಾನಿಫೆಸ್ಟೇಷನ್ ಕಾಯಿನ್ ನಿಮ್ಮ ಹತ್ರ ಇದೆಯೋ, ಯಾರ್ಯಾರ ಹತ್ರ ಮ್ಯಾನಿಫೆಸ್ಟೇಷನ್ ಕಾಯಿನ್ ಇದೆಯೋ, ದಯವಿಟ್ಟು ಇವತ್ತು ಒಂದು ಸ್ಪೆಷಲ್ ವಿಶ್ನ ನೀವು ಮ್ಯಾನಿಫೆಸ್ಟ್ ಮಾಡಿ. ಇದು ಮಂತ್ಸಲ್ಲಿ ಆಗೋ ರೀತಿ ಇರಬೇಕು, ಕೆಲವೊಂದು ಮಂತ್ಸಲ್ಲಿ ಆಗೋ ರೀತಿ ಇರಬೇಕು. ಎಕ್ಸಾಕ್ಟಾಗಿ ಡಿಸೆಂಬರ್ ಒಳಗಡೆ ನನಗಾಗಬೇಕು, ಜುಲೈ ಒಳಗಡೆ ಆಗಬೇಕು, ಫೆಬ್ರವರಿ ಒಳಗಡೆ ನಂಗೆ, ಸಾರಿ ಮಾರ್ಚ್ ಒಳಗಡೆ ನಂಗೆ ಆಗಬೇಕು, ಈ ರೀತಿ. ಅಂದರೆ ಇಯರ್ ಎಕ್ಸಾಂಪಲ್ 2025 ಫೆಬ್ರವರಿ ಒಳಗಡೆ ನನಗೆ ಈ ವಿಶ್ ಆಗಬೇಕು, 2024 ಜುಲೈ ಒಳಗಡೆ ಈ ವಿಶ್ ಆಗಬೇಕು ಅನ್ನುವಂಥ ರೀತಿಯಲ್ಲಿ ನೀವು ವಿಶ್ನ ಬರೆದು ಮ್ಯಾನಿಫೆಸ್ಟ್ ಮಾಡಿದ್ರೆ ತುಂಬ ಮ್ಯಾಜಿಕಲ್ ವೇ ಅಲ್ಲಿ ಇದು ಫುಲ್ಫಿಲ್ ಆಗತ್ತೆ. ಆ್ಯಂಡ್ ಟ್ರೈ ಮಾಡಿ ರಿಸಲ್ಟ್ ಹೇಳಿ. ಯಾರ ಹತ್ರ ಮ್ಯಾನಿಫೆಸ್ಟೇಷನ್ ಕಾಯಿನ್ ಇದೆಯೋ, ನಿಮ್ಮ ಯಾವುದೋ ಒಂದು ಮ್ಯಾನಿಫೆಸ್ಟೇಷನ್ ಆಲ್ರೆಡಿ ಬರೆದಿಟ್ಟಿದ್ದೀರೋ ಅದ್ರ ಜೊತೆಗೇನೆ ಈ ಒಂದು ಪೇಪರ್ನು ಇಡಬೇಕಾಗತ್ತೆ. ಪೇಪರಲ್ಲಿ ಯಾವ ವಿಶ್ ನಿಮಗೆ ಫುಲ್ಫಿಲ್ ಆಗಬೇಕಂತಿದೆ ಅದನ್ನು ಬರೆದು ಅಗೇನ್ ಅದ್ರ ಮೇಲೆ ನೀವು ಮ್ಯಾನಿಫೆಸ್ಟೇಷನ್ ಕಾಯಿನ್ನ ಇಟ್ಟು ಕ್ಯಾಂಡಲ್ ಹಚ್ಚಿ ಅದು ಪ್ರೇಯರ್ ಮಾಡಿ, ಆಮೇಲೆ ಮತ್ತೆ ಅದೇ ಪೇಪರ್ನ ಆಲ್ರೆಡಿ ನೀವು ಒಂದು ಪೇಪರ್ ಇದ್ರ ಜೊತೆಗೆ ಇಟ್ಟಿರ್ತೀರ, ಅದ್ರ ಜೊತೆಗೆ ಆ ಪೇಪರ್ನ ಇಟ್ಟು ಮತ್ತೆ ರಬ್ಬರ್ ಬ್ಯಾಂಡ್ ಹಾಕೋದು ಅಥವಾ ಅದ್ರ ಜೊತೆಗೆ ಇಡೋದ್ರಿಂದ ಆ ವಿಶ್ ಬೇಗ ಫುಲ್ಫಿಲ್ ಆಗುತ್ತೆ. ಸೊ ಯಾರ ಹತ್ರ ಮ್ಯಾನಿಫೆಸ್ಟೇಷನ್ ಕಾಯಿನ್ ಇಲ್ವೋ ನಂಗೆ ಗೊತ್ತಿಲ್ಲ ನೀವೇನು ಮಾಡಬೇಕು ಅಂತ. ಓಕೆ, ಸೊ ಇವತ್ತು ಗುರು ರಾಘವೇಂದ್ರ ಸ್ವಾಮಿಗಳಿಂದ ನಿಮಗೆ ಏನು ಸಂದೇಶ ಸಿಗ್ತಾ ಇದೆ ನೋಡೋಣ.
ಸಾವಧಾಯ, ಸ್ವಧಯ, ಬುದ್ಧ, ವಿಶುದ್ಧ. Thank you. ನೋಡಿ, ಇವತ್ತು ನಾನು ವಿಶುದ್ಧ ಚಕ್ರದ ರಿಂಗ್ ಹಾಕಿದ್ದೀನಿ. ವಿಶುದ್ಧ. Okay, throat chakra. Thank you. Please confirm. Raghavendra ಸ್ವಾಮಿಗಳಿಂದ ಬಂದಿರುವಂತಹ ಸಂದೇಶ ನನ್ನ ವೀವರ್ಸ್ಗಾಗಿ. Flowering, wow. Conditioning and laziness, number 9. Number 9 again, <laughs> Nine of Wands. Number 7, Seven of Pentacles, Queen of Cups, again manifestation, Four of Cups, and Temperance. Your angels are present. Okay, thank you. So ಗುರು ರಾಘವೇಂದ್ರ ಸ್ವಾಮಿಗಳಿಂದ ಸಂದೇಶ ಮೊದಲಿಗೆ ಬರ್ತಾ ಇರುವಂಥದ್ದು, ನಿಮ್ಮ ಜೀವನದಲ್ಲಿ ಎಷ್ಟೋ ವಿಷಯಗಳನ್ನು ನೀವು ಸರಿಯಾಗಿ ಕಮ್ಯುನಿಕೇಟ್ ಮಾಡ್ತಾ ಇಲ್ಲ, ಕಮ್ಯುನಿಕೇಷನ್ ಪ್ರಾಬ್ಲಮ್ ಇದೆ. ಇದು ಪ್ರೀತಿಯಲ್ಲಾಗಿರಬಹುದು, ನಿಜ ಜೀವನ ಅಂದರೆ ನಿಮ್ಮ ಪರ್ಸ್ನಲ್ ಲೈಫಲ್ಲಿ ಆಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸ್ ಜೊತೆ ಆಗಿರ್ಬೋದು. ಎಷ್ಟೊಂದು ವಿಷಯಗಳನ್ನು you are holding yourself. ತುಂಬ ಜನ ಇಲ್ಲಿ ಅಳ್ತಾ ಇರುವಂಥದ್ದು ಸಹ I am channeling. So ಇದು ಯಾವ ವಿಷಯಕ್ಕೆ I don't know. There is a problem about communication. Please clear that communication. ಹಾಗೆಯೇ ಇಲ್ಲಿ ಒಂದು ಇಂಪಾರ್ಟೆಂಟ್ ಮೆಸೇಜ್ ನನಗೆ ಚಾನಲ್ ಆಗ್ತಿದೆ. ಇತ್ತೀಚಿನ ದಿನಗಳಲ್ಲಿ ನೀವು ಯಾವುದೋ ಒಂದು ಮಂತ್ರ ಅಥವಾ ಮೆಡಿಟೇಷನ್ನ ನೀವು ಫಾಲೋ ಮಾಡ್ತಾ ಇದ್ದೀರಾ. That is magically working for you. That rotation, third eye chakra activate ಆಗುವಂಥದ್ದು. ಹಾಗೆಯೇ ಎಲ್ಲ ಯೂನಿವರ್ಸ್, ಇದನ್ನ ನಾನು ಅದಕ್ಕೆ ನಾನು ಟೈಮ್ ತಗೊಂಡೆ ಫಸ್ಟ್ಗೆ ಇದನ್ನು ಪ್ರೊನೌನ್ಸ್ ಮಾಡೋದಕ್ಕೆ. ಯೂನಿವರ್ಸ್ ಕಡೆಯಿಂದ ನೀವು you are praying very ಏನಂದರೆ ಯುನೀಕ್ ವೇ ಅಥವಾ ವೆರಿ ಕ್ರಿಯೇಟಿವ್ ವೇಯಲ್ಲಿ ನೀವು ನಿಮ್ಮ ಥರ್ಡ್ ಐನ ಆಕ್ಟಿವೇಟ್ ಮಾಡ್ಕೋತಾ ಇದ್ದೀರಾ, ನಿಮ್ಮ ಮ್ಯಾನಿಫೆಸ್ಟೇಷನ್ನ ಆಕ್ಟಿವೇಟ್ ಮಾಡ್ಕೋತಾ ಇದ್ದೀರಾ. ಆ್ಯಂಡ್ ಆ ಒಂದು ವಿಶ್ ಬಹಳ ಬೇಗ ನಿಮ್ಮ ಜೀವನದಲ್ಲಿ ಫುಲ್ಫಿಲ್ ಆಗುವಂಥದ್ದಿದೆ. ಕೆಲವೊಬ್ಬರು ಇಲ್ಲಿ ಫಾರಿನ್ ಟ್ರಿಪ್ನ ಪ್ಲ್ಯಾನ್ ಮಾಡ್ತಾ ಇದ್ದೀರಾ. ಬರುವಂಥ ದಿನಗಳಲ್ಲಿ definitely your travelling, friends family ಜೊತೆ ಟ್ರಾವೆಲ್ನ ಮಾಡಬೇಕು ಅಂದ್ಕೊಂಡಿದ್ದೀರಾ, definitely you are travelling. Number 99 ತುಂಬ ನೋಡ್ತಾ ಇರ್ಬೋದು ನೀವು. Again my channel is 999. ಹಾಗೆಯೇ ಯಾವ ವಿಷಯಕ್ಕಾಗಿ ನೀವು ವೆಯ್ಟಿಂಗ್ ಅನ್ನೋದನ್ನು ಅನುಭವಿಸ್ತಾ ಇದ್ದೀರಾ, ಮೇ ಬಿ ರಿಸಲ್ಟ್ಗಾಗಿ ವೆಯ್ಟಿಂಗ್ ಅಂದರೆ ಎಕ್ಸಾಮ್ ರಿಸಲ್ಟ್, ಅಥವಾ ನಿಮ್ಮ ಮನೆ ಕಟ್ಟುವ ವಿಷಯದಲ್ಲಿ ಡಿಲೇ ಆಗ್ತಿದೆಯಾ, ಅಥವಾ ನಿಮ್ಮ ಜಾಬ್ ಸಿಗೋ ವಿಷಯದಲ್ಲಿ ಡಿಲೇ ಆಗ್ತಿದೆಯಾ, ಪ್ಲೀಸ್ do manifest ಅಂತ ಹೇಳ್ತೀನಿ. ಒಂದು ಏಂಜಲಿಕ್ ಪ್ರೇಯರ್ಸ್ನ ಮಾಡಬಹುದು, ಇಲ್ಲ ಮೆಡಿಟೇಷನ್ ಮಾಡಬಹುದು, ಇಲ್ಲ ಮಂತ್ರಾಸ್ ಹೇಳಬಹುದು, ಅಥವಾ ನಿಮ್ಮದೇ ಆದ ಬೌಲ್ ಮೆಡಿಟೇಷನ್ ನಾವು ಲಾಸ್ಟ್ 28th 24th ಹೇಳ್ಕೊಟ್ಟಿದ್ದೀವಿ. ಹಾಗೆಯೇ ತುಂಬ ಟೆಕ್ನಿಕ್ಸ್ ಇದೆ ಟು ಮ್ಯಾನಿಫೆಸ್ಟ್ your wish ಫುಲ್ಫಿಲ್ಮೆಂಟ್ಗೆ, ಅದನ್ನು ನೀವು ಟ್ರೈ ಮಾಡ್ಬೋದು ಟು ವಿಶ್ ಫುಲ್ಫಿಲ್ಮೆಂಟ್ಗಾಗಿ. ಇನ್ ಆ್ಯಂಡ್ ಯಾಂಗ್ ಎನರ್ಜಿ ಕೆಲವೊಬ್ಬರಲ್ಲಿ ಇಲ್ಲಿ ಇಂಬ್ಯಾಲೆನ್ಸ್ ಇದೆ, ಹಾಗಿದ್ರೆ ನೀವು ಓಪಲ್ ಲೈಟ್ ಅನ್ನುವಂತಹ ಬ್ರಾಸ್ಲೆಟ್ನ ಯೂಸ್ ಮಾಡಬಹುದು ಟು ಬ್ಯಾಲೆನ್ಸ್ your self. ಯಾಕಂದರೆ ಎಮೋಷನಲ್ ಇಂಬ್ಯಾಲೆನ್ಸ್ ಜಾಸ್ತಿ ಇದೆ. ಯಾರಾದರೂ ಸ್ವಲ್ಪ ಜೋರಾಗಿ ಮಾತಾಡಿದ್ರೆ ನಿಮಗೆ ಅಳು ಬಂದ್ಬಿಡೋ ಅಂಥದ್ದು. ಇದು ಮೆನ್ ವುಮೆನ್ ಬಗ್ಗೆ ಅದು ಅಂತ ಏನು ಡಿಫ್ರೆನ್ಸ್ ಇಲ್ಲ, ಯಾರಾದರೂ ಯೂಸ್ ಮಾಡಬಹುದು. ಹಾಗೆಯೇ ಕೆಲವೊಬ್ರಿಗೆ ಏನಾಗುತ್ತೆ ಅಂದರೆ ಹೇಗಾದರೂ ಮಾಡಿ ಈ ಕಾನ್ವರ್ಸೇಷನ್ನ ಗೆಲ್ಲಬೇಕು ಅಂದರೆ ಮೇ ಬಿ ಜೋರು ಜೋರಾಗಿ ಮಾತಾಡೋದು, ಜಗಳ ಮಾಡೋವಂಥದ್ದು. ನೀವು ಆ ಥರದ್ದು ಏನೂ ಆ ಇಂಟೆನ್ಷನಲ್ಲಿ ಕಾನ್ವರ್ಸೇಷನ್ ಸ್ಟಾರ್ಟ್ ಮಾಡಿರೋದಿಲ್ಲ. ನೀವು ನಿಮ್ಮ ಪಾಯಿಂಟ್ನ ಹೇಳೋದಕ್ಕೆ ಟ್ರೈ ಮಾಡ್ತಿರ್ತೀರ, ಬಟ್ ಎದುರುಗಡೆಯವರು ಅದು ಜಗಳ ಥರ ಕನ್ವರ್ಟ್ ಮಾಡಿ ನಿಮ್ಮನ್ನು ಬ್ಲೇಮ್ ಮಾಡೋ ರೀತಿಯಲ್ಲಿ ಆಗ್ತಾ ಇರೋವಂಥ ಪರಿಸ್ಥಿತಿನ you are facing. ಹಾಗಿದ್ರೆ ದಯವಿಟ್ಟು ನಿಮ್ಮ ಥ್ರೋಟ್ ಚಕ್ರ ಬಗ್ಗೆ ವರ್ಕ್ ಮಾಡಿ, ಮೆಡಿಟೇಟ್ ಮಾಡಿ, ಟೇಕ್ ರೆಸ್ಟ್ ಅಂತ ಹೇಳ್ತೀನಿ. ಕೆಲವೊಬ್ಬರಿಗೆ ಇಲ್ಲಿ ಬರುವಂಥ ದಿನಗಳಲ್ಲಿ ಟ್ರಾವೆಲಿಂಗ್ ಜೊತೆಗೆ ಫೋಟೋಶೂಟ್ ಅಂತಾನೂ ಇದೆ. ಇದು ಮೇ ಬಿ ನೀವೇ ಫೋಟೋಗ್ರಾಫರ್ ಆಗಿರಬಹುದು, ನೀವೇ ಬೇರೆ ಬೇರೆ ಸ್ಥಳಗಳಿಗೆ ಹೋಗಿ, ಅಂದರೆ ಬೇರೆ ಪರ್ಸನ್ಸ್ ಬರ್ತಾರೆ, ಅವ್ರದ್ದು ಫೋಟೋಶೂಟ್ ನೀವು ಮಾಡ್ತೀರಾ, ಜೊತೆಗೆ ನಿಮ್ಮದು ಮಾಡ್ಕೋತೀರಾ, ಅಥವಾ ಫೋಟೋಶೂಟ್ ವಿಷಯವಾಗಿಯೇ ನೀವು ನೀರಿರೋ ಜಾಗಗಳಿಗೆ ಪ್ರಯಾಣ ಮಾಡುವಂಥದ್ದು, ಅಥವಾ ನಿಮ್ಮ ಫೋಟೋಶೂಟ್ಗಾಗಿ ನೀವು ಫಾಲ್ಸ್ ಏರಿಯಾದಲ್ಲಿ ಅಥವಾ ಬೀಚ್ ಸೈಡಲ್ಲಿ ಟ್ರಾವೆಲ್ ಮಾಡುವಂಥದ್ದು ಇದೆ. ಇತ್ತೀಚೆಗೆ ಯಾವುದೋ ಒಂದು ಶಕ್ತಿ ದೇವತೆನ ನೀವು ತುಂಬ ಪ್ರೇಯರ್ ಮಾಡಿದ್ದೀರಾ, ಆ ಒಂದು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದಾರೆ. ಶಕ್ತಿ ದೇವತೆಗೆ ಹೋಗಿ ದೀಪ ಹಚ್ಚೋದಾಗಿರಬಹುದು ಅಥವಾ ಪ್ರೇಯರ್ಸ್ನ ಮಾಡೋದಾಗಿರಬಹುದು. ಸ್ಪೆಷಲಿ ಗ್ರೀನ್ ತಾರಮ್ಮ, ರೆಡ್ ತಾರಮ್ಮ ಪ್ರೇಯರ್ಸ್ನ ನೀವು ಹೇಳ್ತಾ ಇರಬಹುದು. ಅದನ್ನ ನೀವು ಡೈಲಿ ಹೇಳೋದ್ರಿಂದ ಯಾವ ವಿಷಯಕ್ಕಾಗಿ ನೀವು ಮ್ಯಾನಿಫೆಸ್ಟ್ ಮಾಡ್ತಿದ್ರು that is coming truth ಅಂತ ಹೇಳಬಹುದು. ಯಾರೋ ನನಗೆ ಕಂಟಿನ್ಯೂ ಮೆಸೇಜ್ ಮಾಡ್ತಿದ್ದಾರೆ ಗ್ರೀನ್ ತಾರ ಬಗ್ಗೆ ಹೇಳಿ ಅಂತ. ಗ್ರೀನ್ ತಾರ ಮಂತ್ರ ನಾನು ಹೇಳ್ಕೊಡ್ಬೋದು, ಬಟ್ ಆ ಮಂತ್ರನ 108 ಟೈಮ್ಸ್ ನಾನು ರೆಕಾರ್ಡ್ ಮಾಡಿ ಹಾಕೋದು ನನಗೆ ಅಷ್ಟು ಟೈಮ್ ಸಿಗ್ತಾ ಇಲ್ಲ. ಬರುವಂಥ ದಿನಗಳಲ್ಲಿ I will try my best. ಅಥವಾ ಬರೀ ತಾರಾಮಂತ್ರಗೋಸ್ಕರನೇ ನಾನೊಂದು ಫ್ರೀ ಕ್ಲಾಸ್ ಇಡ್ತೀನಿ, ಅದಕ್ಕೆ ನೀವು ಜಾಯಿನ್ ಆಗಿ ದಯವಿಟ್ಟು. ಎಷ್ಟೊಂದು ಸತಿ ನಾವು ಮೆಡಿಟೇಷನ್ ಫ್ರೀ ಕ್ಲಾಸ್ ಇಟ್ಟಾಗ ಬರೀ 33 ಮೆಂಬರ್ಸ್, 44 ಮೆಂಬರ್ಸ್, 48 ಮೆಂಬರ್ಸ್ ಅಷ್ಟೇ ಜಾಯಿನ್ ಆಗಿದ್ದಾರೆ. ಇದು ನನಗೆ ತುಂಬ ಶಾಕ್ ಕೊಡುವಂಥ ವಿಷಯ. ಓಕೆ, ಹಣ ಪೇ ಮಾಡಿ ಅನ್ನುವಾಗ ಕಡಿಮೆ ಜನ ಬಂದರು ಅಂದರೆ ಮೇ ಬಿ ಅವ್ರದ್ದೊಂದು ಪ್ರಾಬ್ಲಮ್ಸ್ ಇರುತ್ತೆ. ಓಕೆ, ಹಣನೂ ಅಷ್ಟೇ 99 ರುಪೀಸ್ ನಾವು ಇಟ್ಟಿದ್ದು. ಫ್ರೀ ಅಂತ ಹೇಳ್ದಾಗ್ಲೂ ಬರೀ 33 ಮೆಂಬರ್ಸ್, 48 ಮೆಂಬರ್ಸ್, ಅದು 1 hour class. I don't know exactly ಜನಕ್ಕೆ ಏನು ಬೇಕಾಗಿದೆ, exactly what they want, exactly ನಿಮ್ಮ ಜೀವನದಲ್ಲಿ ಏನು ಬೇಕಾಗಿದೆ. ಯಾವುದೂ ಅಷ್ಟೇ ಸಡನ್ನಾಗಿ ಹಾಗೆ ಗ್ರ್ಯಾಬ್ ಮಾಡ್ಕೊಳಕ್ಕಾಗಲ್ಲ. Practice must and should. ಆ ಒಂದು ಸ್ಟಾರ್ಟಪ್, ಆ ಒಂದು ಪ್ರಾಕ್ಟೀಸ್, ಆ ಒಂದು ಸ್ಪಾರ್ಕ್ ಬೇಕು ಅಂದರೆ you have to give time to yourself. ನಿಮಗೋಸ್ಕರ ಅಟ್ಲೀಸ್ಟ್ ಡೇಯಲ್ಲಿ 10 ಮಿನಿಟ್ಸ್, 17 ಮಿನಿಟ್ಸ್, 20 ಮಿನಿಟ್ಸ್ ದಯವಿಟ್ಟು ಕೊಡಿ. ನನಗೆ ಇಲ್ಲಿ ಇನ್ನೊಂದು ಚಾನಲ್ ಆಗ್ತಿರುವಂಥ ಮೆಸೇಜ್, ಕೆಲವೊಬ್ರು ಇಲ್ಲಿ ತುಂಬ ಸೀಕ್ರೆಟ್ನ ಮೇಂಟೈನ್ ಮಾಡ್ತಿದ್ದೀರಾ. ಮೇ ಬಿ ನಿಮ್ಮ ಹಸ್ಬೆಂಡ್ ವೈಫ್ ಹತ್ರ ಮುಚ್ಚಿಡ್ತಾ ಇರ್ಬೋದು ವಿಷಯಗಳನ್ನು, ಅಥವಾ ನಿಮ್ಮ ಫ್ರೆಂಡ್ ಹತ್ರ ನೀವು ಮುಚ್ಚಿಡ್ತಾ ಇರ್ಬೋದು ಕೆಲವೊಂದು ವಿಷಯಗಳನ್ನು. ಓಕೆ, ನೋ ಪ್ರಾಬ್ಲಮ್. ನಾನು ಇದನ್ನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಕೆಲವೊಂದು ಸತಿ ಏನಾಗುತ್ತೆ, ನಮ್ಮೊಳಗಡೆನೆ ನಾವು ಎಷ್ಟೊಂದು ಸೀಕ್ರೆಟ್ಸ್ನ ಇಟ್ಕೊಂಡಿರ್ತೀವಿ. ದಯವಿಟ್ಟು ನೆಗೆಟಿವ್ ತೊಗೋಬೇಡಿ. ಏನಾದರೂ ಸಡನ್ ಡೆತ್ ಆಯಿತು, ಇನ್ನೊಂದಾಯಿತು ಅಂದರೆ ನಮ್ಮ ಸೇವಿಂಗ್ಸ್ ಬಗ್ಗೆ ಆಗಲಿ, ಅಥವಾ ನಾವು ಹಾಕಿರೋ ಚೀಟಿ ಬಗ್ಗೆ ಆಗಲಿ, ಅಥವಾ ಪ್ರಾವಿಡೆಂಟ್ ಫಂಡ್ ಬಗ್ಗೆ ಆಗಲಿ, ಏನೂ ಮಾಹಿತಿ ನಮ್ಮ ಇಮಿಡಿಯೇಟ್ ಪಾರ್ಟ್ನರ್ಗೆ ಅಥವಾ ತಂದೆ ತಾಯಿಗೆ ಹೇಳಿರೋದಿಲ್ಲ. ಹಾಗಿರುವಾಗ ತುಂಬ ಲಾಸಸ್ ಆಗತ್ತೆ. ಆ ಮನಿ, ಆ ಥರದ ಮನಿ ಎಷ್ಟೊಂದು ಗೌರ್ಮೆಂಟ್ಗೆ ಹೋಗುತ್ತೆ. ಸೊ ಅಟ್ಲೀಸ್ಟ್ ನೀವು ಅವ್ರಿಗೆ ಯಾರಿಗೂ ಹೇಳಿಲ್ಲ ಅಂದರೂ ನಿಮ್ಮದೊಂದು ಪರ್ಸ್ನಲ್ ಡೈರಿ ಥರ ಮಾಡಿ ಅದರೊಳಗೆ ಅಟ್ಲೀಸ್ಟ್ ಈ ಥರ ಈ ಥರ ಇದೆ ಅನ್ನೋದನ್ನು ನೀವು ಬರೆದಿಟ್ಟರೆ ಮುಂದಿನ ದಿನಗಳಲ್ಲಿ ಹೆಲ್ಪ್ ಆಗುತ್ತೆ. Don't take it in negative way. ಇದು ಎಲ್ಲರ ಜೀವನದಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ವಿಷಯ. ಯಾರ್ಯಾರು ಸೇವಿಂಗ್ಸ್ ಇದನ್ನೆಲ್ಲ ಮಾಡ್ತಾ ಇದ್ದೀರೋ ಅವರಿಗೆ ಕೆಲವೊಂದು ಇನ್ನೂ ಸ್ಪೆಷಲ್ ಹೆಂಗಸರು ಎಲ್ಲೆಲ್ಲೋ ಚೀಟಿ ಹಾಕಿರ್ತಾರೆ, ಯಾರಿಗೋ ದುಡ್ಡು ಕೊಟ್ಟಿರ್ತಾರೆ, ತಮ್ಮನ ಹೆಂಡತಿಗೆ ದುಡ್ಡು ಕೊಟ್ಟಿರ್ತಾರೆ, ಯಾರಿಗೋ ಸಮಥಿಂಗ್, ಅದು ಗೊತ್ತೇ ಆಗಿರೋದಿಲ್ಲ ಮನೆಯವರಿಗೆ. ಅಂಥದನ್ನಾದರೂ ಅಟ್ಲೀಸ್ಟ್ ನೀವು ಒಂದು ನಿಮ್ಮ ಪರ್ಸ್ನಲ್ ಡೈರಿಯಲ್ಲಿ ಬರೆದಿಟ್ರೆ ಯಾರಿಗಾದರೂ ಗೊತ್ತಾಗತ್ತೆ ಮುಂದಿನ ದಿನಗಳಲ್ಲಿ. ಇದು ಯಾಕೆ ನನಗೆ ಇಲ್ಲಿ ಚಾನಲ್ ಆಗ್ತಿದೆ ಅಂದರೆ, ಸೀಕ್ರೆಟ್ ಅನ್ನೋದು ತುಂಬ ಮೇಂಟೈನ್ ಮಾಡ್ತಿದ್ದೀರಾ. ಇದು ನನಗೆ ಹೇಳಬೇಕಂದ ಅನ್ನುವಂಥ ವಿಷಯದಲ್ಲಿ ನಾನು ಕ್ಲಾರಿಟಿ ಕೊಟ್ಟೆ. ಬಟ್ ಕೆಲವೊಂದು ಸೀಕ್ರೆಟ್ಸ್ ಏನು ಮೇಂಟೈನ್ ಮಾಡ್ತಿದ್ರು, ಒಂದು ನಿಮಗೆ ತುಂಬ ಚಿಂತೆಗೀಡು ಮಾಡ್ತಿದೆ, ನಿಮಗೆ ನಿದ್ದೆ ಊಟ ಎಲ್ಲ ಮಿಸ್ ಆಗ್ತಿದೆ. ಅದರಿಂದ ಕೆಲವೊಬ್ಬರಿಗೆ ಇಲ್ಲಿ ವೆಯ್ಟ್ ಗೇನ್ ಆಗ್ತಿದೆ, ಕೆಲವೊಬ್ಬರಿಗೆ ವೆಯ್ಟ್ ಲಾಸ್ ಆಗ್ತಿದೆ, ಕೆಲವೊಬ್ಬರಿಗೆ ಕೆಲಸದಲ್ಲಿ ನೆಮ್ಮದಿ ಇಲ್ಲ. Please spend time for yourself, meditate yourself. Lord Buddha ಬಂದಿದ್ದಾರೆ ಆ್ಯಂಡ್ ಬುದ್ಧ DP ಇಟ್ಟಿರಬಹುದು ನೀವು, ಅಥವಾ ಬುದ್ಧನ ವರ್ಡ್ಸ್ನ ನೀವು ಜಾಸ್ತಿ ಕೇಳ್ತಾ ಇರಬಹುದು.
ಓಕೆ, ಮೆಡಿಟೇಟ್ ಮಾಡೋದ್ರ ಜೊತೆಗೆ ಯಾವುದಾದ್ರೂ ಸೆವೆನ್ ಚಕ್ರ ಬ್ರಾಸ್ಲೆಟ್ ಯೂಸ್ ಮಾಡಿ. ಸೆವೆನ್ ಚಕ್ರ ಆಲ್ಸೋ ಇಂಬ್ಯಾಲೆನ್ಸ್ ಇದೆ. ಸೆವೆನ್ ಚಕ್ರ ಬ್ರಾಸ್ಲೆಟ್ ಯೂಸ್ ಮಾಡ್ಬೋದು ಅಥವಾ ಪರ್ಟಿಕ್ಯುಲರ್ಲಿ ಯಾವುದಾದ್ರೂ ಚಕ್ರಾಗೆ ಸಂಬಂಧಿಸಿದಂಥ ಕ್ರಿಸ್ಟಲ್ನ ಯೂಸ್ ಮಾಡ್ಬೋದು to balance yourself. Okay, so ಇದು ಗುರು ರಾಘವೇಂದ್ರ ಸ್ವಾಮಿಗಳಿಂದ ಬಂದಿರುವಂಥ ಮೆಸೇಜ್. I hope ಈ ಒಂದು ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಿಮ್ಮ ಜೊತೆ ಜಾಯ್ನ್ ಆಗ್ತೀನಿ. Till then, take care, bye.